ಕಾಲೂರು, ಮುಕ್ಕೋಡ್ಲು, ಮುಟ್ಲು, ಹಮ್ಮಿಯಾಲ ಇತ್ಯಾದಿ ದಟ್ಟಕಾಡುಗಳು ಉಳಿದುಕೊಂಡಿರುವ ಕುಗ್ರಾಮಗಳಲ್ಲಿ ಇಂದಿಗೂ ಉರಗ ಸಂತತಿ ನೆಮ್ಮದಿಯಿಂದ ಇದೆ. ಕಾಫಿ ತೋಟ, ಕಾಡು ಮೇಡುಗಳಲ್ಲಿ ಜನವಸತಿಗಳಿದ್ದರೂ ಹಾವುಗಳು ನಿರ್ಭಯ ಜೀವನ ನಡೆಸುತ್ತಿವೆ ಎಂಬುದು ಸುಳ್ಳಲ್ಲ. ಇನ್ನು ನಗರದ ಜಂಜಡಗಳು ಕಾಲಿಕ್ಕದ ಕೊಡಗಿನ ಗ್ರಾಮೀಣ ಪರಿಸರದಲ್ಲಿ ವನ್ಯಜೀವಿಗಳ ಬದುಕು ನಿರ್ಭೀತಿಯಿಂದ ನಡೆಯುತ್ತಿದೆ. ಇಂತಹ ಸನ್ನಿವೇಶದಲ್ಲಿ ಮನೆಯ ಬಳಿಯೇ ವಿಷಕಾರಿ ಹಾವುಗಳನ್ನು ಕಂಡರೆ ಜನ ಬೆಚ್ಚಿಬೀಳದಿರುತ್ತಾರೆಯೇ? ಹೌದು, ಕಾಲೂರಿನ ಜಡ್ಡಮಂಡಂಡ ಉಮೇಶ್ ಎಂಬುವರ ಮನೆಯ ಹಿತ್ತಲಲ್ಲಿ ಭಾರೀ ಕಾಳಿಂಗ ಸರ್ಪವೊಂದು ಪತ್ತೆಯಾಗಿತ್ತು. ಈ ದೃಶ್ಯ ಕಂಡ ಮನೆಯವರು ಮಡಿಕೇರಿಯ ಉರಗ ರಕ್ಷಕ ಯದುಕುಮಾರ್ ಅವರಿಗೆ ಫೋನ್ ಹಾಯಿಸಿದರು. ತಮ್ಮ ಬೈಕ್ನಲ್ಲಿ ಕಾಲೂರಿನತ್ತ ಹೊರಟ ಯದುಕುಮಾರ್ ಉಮೇಶ್ ಅವರ ಮನೆಯ ಆವರಣದಲ್ಲೇ ಇದ್ದ ಕಾಳಿಂಗನಿಗೆ ಮುಕ್ತಿ ಕರುಣಿಸಿದ್ದಾರೆ. ಕಾಳಿಂಗ ಸರ್ಪ ಸುಮಾರು ಐದೂವರೆ ಮೀಟರ್ ಉದ್ದದವರೆಗೂ ಬೆಳೆಯುವ ಅತ್ಯಂತ ಉದ್ದದ ವಿಷಪೂರಿತ ಹಾವು. ಇವು ಅರಣ್ಯ ಪ್ರದೇಶಗಳಲ್ಲಿ ವಾಸ ಮಾಡಿದರೂ ಆಕಸ್ಮಿಕವಾಗಿ ಜನವಸತಿ ಬಳಿಯೂ ಕಾಣಿಸಿಕೊಳ್ಳಬಹುದು. ಇಲಿ, ಹಾವುಗಳೇ ಇದರ ಆಹಾರ. ಇತರ ವಿಷಪೂರಿತ ಹಾವುಗಳು, ನಾಗರಹಾವು ಮತ್ತು ತನ್ನದೇ ಜಾತಿಯ ಚಿಕ್ಕ ಹಾವುಗಳನ್ನು ಇದು ಭಕ್ಷಿಸುತ್ತದೆ. ಇದರ ವಿಷವು ನೇರವಾಗಿ ಮನುಷ್ಯನ ನರಮಂಡಲಕ್ಕೆ ಸ್ಫುರಿಸುವುದರಿಂದ ಒಂದೇ ಕಡಿತಕ್ಕೆ ವ್ಯಕ್ತಿ ಸಾಯಬಹುದು.